ಸ್ನೇಹಿತರೆ, ನಾವೀಗ ಬಿಳಿಜಾಜಿ ಪ್ರಾಜೆಕ್ಟ್ ಹತ್ರ ಬಂದಿದ್ದೀವಿ ನೋಡಿ. ಇಲ್ಲಿ ಇದೆ ರೈಟ್ ಸೈಡು, ಇಲ್ಲಿ ಹೋಗಬೇಕು. ಹೋಗೋಣ ಮುಂದೆ. ಇನ್ನು ಸದ್ಯಕ್ಕಿನ್ನ ರೋಡ್ ಏನು ಮಾಡಲಿಲ್ಲ, ನೋಡೋಣ ಬನ್ನಿ ಮುಂದೆ. ನೋಡಿ ಸ್ನೇಹಿತರೆ, ಬಿಳಿಜಾಜಿ ಪ್ರಾಜೆಕ್ಟ್ ಹತ್ರ ಇದ್ದೀವಿ ನೋಡಿ, ಇದೆ ಅದು. ಸ್ನೇಹಿತರೆ, ತುಂಬ ಜನ ಕೇಳ್ತಾಯಿದ್ರು ಬಿಳಿಜಾಜಿ ಅಪ್ಡೇಟ್ ಕೊಡಿ ಅಂತ. ನೋಡಿ, ಬಿಳಿಜಾಜಿದು ಪ್ಲೇಸಲ್ಲಿ ಇದ್ದೀನಿ ನಾನು. ಇದು ಸ್ಥಳದ ವಿಸ್ತರಣೆ 18 ಎಕರೆ ಇದೆ. ಇಲ್ಲಿ ಪ್ರಾಜೆಕ್ಟ್ ಬಂದು ತುಂಬ ಮನೆಗಳು ಬರ್ತಾಯಿದೆ. ತುಂಬ ದೊಡ್ಡ ಪ್ರಾಜೆಕ್ಟು, 3592 ಮನೆಗಳು ಬರ್ತದೆ. 1 BHK ಅಂತ ಕೊಟ್ಟಿದ್ದಾರೆ ಇಲ್ಲಿ. ತುಂಬ ದೊಡ್ಡ ಪ್ರಾಜೆಕ್ಟ್ ಇದು, 18 ಎಕರೆಯಲ್ಲಿ ಮಾಡ್ತಾರಂಥದ್ದು. ಆದರೆ ಇಲ್ಲಿ ಪರಿಸ್ಥಿತಿ ನೋಡಿದ್ರೆ ಆಲ್ಮೋಸ್ಟು ಯಾರೂ ಇಲ್ಲ ಇಲ್ಲಿ, ಎಲ್ಲ ಕ್ಲೋಸ್ ಆಗಿಬಿಟ್ಟಿದೆ ನೋಡಿ. ಏನು ಡೆವಲಪ್ ಮಾಡಲಿಲ್ಲ, ಏನೋ ವರ್ಕು ಸ್ಟಾಪ್ ಆಗಿದೆ ನೋಡಿ. ನಿಮ್ಗೆ ಅಲ್ಲೇ ಸ್ವಲ್ಪ ಮುಂದೆ ತೋರಿಸ್ತೀನಿ, ಯಾವ ಸ್ಟೇಜಾಗಿದೆಯಾ ಗೊತ್ತಿಲ್ಲ, ಎಷ್ಟು ಮನೆಗಳು ಬರಬೇಕು ನೋಡಿ. ಏನು ನೋಡ್ತಾ ಇದ್ದೀರಾ, ಈ ಪರಿಸ್ಥಿತಿಯಾಗಿದೆ ಇದು ಬಿಳಿಜಾಜಿ. ಓಕೆನಾ? ಮುಂದಿನ ದಿನಗಳಲ್ಲಿ ಇದೇನೋ ವರ್ಕ್ ಸ್ಟಾರ್ಟ್ ಆದರೆ ಮುಂದೆ ಅಪ್ಡೇಟ್ ಕೊಡ್ತೀನಿ.